ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಒಂದು ಅಮಾವಾಸ್ಯೆ ಇದೆ. ಜ್ಯೇಷ್ಠ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ದಿನ ಆಲೋವೆರಾದಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. 7 ತಲೆಮಾರು ಕೂತು ತಿಂದರೂ ಕರಗದಷ್ಟು ಆಸ್ತಿಯನ್ನು ಮಾಡ್ತೀರಾ. ಅದೃಷ್ಟವೇ ಬದಲಾಗುತ್ತೆ, ನಾನಾ ಮೂಲಗಳಿಂದ ಧನಲಾಭವಾಗುತ್ತೆ, ನಿಮ್ಮ ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಅದರ ಜೊತೆಗೆ ಆಲೋವೆರಾ ಅನ್ನೋದು ದೈವ ವೃಕ್ಷ. ಆಲೋವೆರಾವನ್ನು ಮನೆಯಲ್ಲಿ ನಾವು ಒಂದು ಚಿಕ್ಕ ಗಿಡವನ್ನು ತಂದು ಬೆಳೆದ್ವಿ ಅಂದ್ರೂ ಕೂಡ ಅದು ಪಕ್ಕ ಪಕ್ಕದಲ್ಲೇ ಇನ್ನೂ ಒಂದಷ್ಟು ಗಿಡಗಳನ್ನು ಬೇರು ಸಮೇತವಾಗಿ ಬೆಳೆಸುತ್ತೆ ಸ್ನೇಹಿತರೆ. ಅದು ಬೆಳೆದಂಗೂ ನಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತೆ, ದೋಷಗಳು ನಿವಾರಣೆಯಾಗುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷಗಳು ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಅಮಾವಾಸ್ಯೆಯ ದಿನ ನಾವು ಆಲೋವೆರಾ ಗಿಡವನ್ನು ತಂದು ಮನೆಯಲ್ಲಿ ಬೆಳೆಸೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಶಾಂತಿ, ಸುಖ, ನೆಮ್ಮದಿ, ಆರೋಗ್ಯ, ಆಯಸ್ಸು ವೃದ್ಧಿ ಆಗುತ್ತೆ. ಅದು ಬೆಳೆದಂತೆ ನಮ್ಮ ಮನೆ ಅಭಿವೃದ್ಧಿಯನ್ನು ಕಾಣುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಆಲೋವೆರಾದಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಈ ದಿನ ನೀವು ಮಾಡ್ಕೊಂಡ್ರಿ ಅಂದರೆ ಯಾವುದೇ ರೀತಿ ಕೇಡು ಕಷ್ಟಗಳು ನಿಮ್ಮ ಮನೆಯಲ್ಲಿದ್ದರೂ ಕೂಡ ನಿವಾರಣೆಯಾಗಿ ಹಣ, ಅದೃಷ್ಟ, ಐಶ್ವರ್ಯ ತುಂಬಿ ತುಳುಕುತ್ತೆ. ತಲೆಮಾರು ಕೂತು ತಿಂದರೂ ಕರಗದಷ್ಟು ಆಸ್ತಿಯನ್ನು ಮಾಡ್ತೀರಾ ಸ್ನೇಹಿತರೆ. ನಂಬಿಕೆಯಿಂದ ಇವತ್ತು ಈ ದಿನ ಒಂದು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಆಲೋವೆರಾ ಪರಿಹಾರವನ್ನು ನೀವು ಬೆಳಗ್ಗೆನೂ ಮಾಡ್ಕೊಳ್ಬೋದು, ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ, ಅಥವಾ ರಾತ್ರಿ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ತುಂಬಾ ಅದ್ಭುತವಾಗಿ ಇದೊಂದು ಪರಿಹಾರವನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಆಲೋವೆರಾವನ್ನು ನೀವು ನಿಮ್ಮ ಮನೆಯಲ್ಲಿ ಬೆಳೆಸಿದಿರ ಅಂದರೆ ಒಂದು ಚಿಕ್ಕದಾಗಿರುವಂಥ ಆಲೋವೆರಾವನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಬೇರಿರಬೇಕು ಅಂತ ಆಲೋವೆರಾವನ್ನು ತೆಗೆದುಕೊಂಡು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆಲೋವೆರಾದಲ್ಲಿ ನಮಗೆ ದೇವಾನು ದೇವತೆಗಳು ನೆಲೆಯೂರಿರ್ತಾರೆ. ಮುಕ್ಕೋಟಿ ದೇವತೆಗಳು ಕೂಡ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ. ಯಾಕಂದರೆ ಇದು ಕೂಡ ಒಂದು ದೈವ ವೃಕ್ಷ ಸ್ನೇಹಿತರೆ. ಹಾಗೆ ದುರ್ಗಾದೇವಿ, ಸರಸ್ವತಿ, ಮಹಾಲಕ್ಷ್ಮಿ ಏಕಕಾಲದಲ್ಲಿ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದು ಹಸಿರು ಬಣ್ಣದಲ್ಲಿರುತ್ತೆ, ಹಾಗೆ ಸೈಡಲ್ಲೆಲ್ಲ ನಮಗೆ ಮುಳ್ಳಿರುತ್ತೆ. ಆದ್ರಿಂದ ಇದು ತುಂಬಾನೇ ಸರ್ವಶ್ರೇಷ್ಠವಾದಂಥದ್ದು. ಸಾಕಷ್ಟು ಜನರು ಮುಳ್ಳಿರುತ್ತೆ, ಇದನ್ನ ಮನೆಯಲ್ಲಿ ಬೆಳಿಬಾರ್ದು ಅಂತ ಅಂದ್ಕೊಂಡು ಒಂದು ತಪ್ಪು ಕಲ್ಪನೆಯಲ್ಲಿ ಇರ್ತಾರೆ. ಖಂಡಿತವಾಗಿ ಆ ರೀತಿ ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ. ಆಲೋವೆರಾ ಅನ್ನೋದು ಅದ್ಭುತವಾದಂತಹ ಒಂದು ಗಿಡ ಸ್ನೇಹಿತರೆ, ಒಂದು ದೈವ ವೃಕ್ಷ ಸ್ನೇಹಿತರೆ. ಆಲೋವೆರಾದ ಒಂದು ತಿಳಿರೇನಿರುತ್ತೆ, ಅದರಲ್ಲಿರುವಂಥ ಲೋಳೆ ಏನಿರುತ್ತೆ, ಅದನ್ನು ಕೂಡ ನಾವು ಮನೆಯಲ್ಲಿ ದೀಪದಲ್ಲಿ ಹಾಕಿ ಉರಿಸೋದ್ರಿಂದ ಮನೆ ಯಾವುದಾದ್ರೂ ನರದೃಷ್ಟಿ, ಕೆಟ್ಟ ಕಣ್ಣು ದೃಷ್ಟಿ, ಮಾಟ ಮಂತ್ರ ಮಾಡಿದರೆ ಯಾವುದಾದ್ರೂ ದೋಷಗಳು, ನಿಮ್ಮ ಕುಟುಂಬಕ್ಕಾಗಿರುವ ಶಾಪಗಳು, ಏನೇ ಒಂದು ಸಮಸ್ಯೆಗಳಿತ್ತು ಅಂದ್ರೂ ಕೂಡ ಅದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ದೀಪಕ್ಕಿದೆ ಸ್ನೇಹಿತರೆ. ಅದರಲ್ಲೂ ಅಮಾವಾಸ್ಯೆಯ ದಿನ ಆಲೋವೆರಾದ ದೀಪವನ್ನು ನಾವು ಬೆಳಗಿಸಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀವಿ ಸ್ನೇಹಿತರೆ. ಈ ಒಂದು ದೀಪವನ್ನು ನಾವು ಹಾಲ್ನಲ್ಲಿ, ಅಂದರೆ ಮನೆಯ ಒಂದು ಹಾಲ್ನಲ್ಲಿ ಒಂದು ಸೂರ್ಯಾಭಿಮುಖವಾಗಿ ಮಾಡಿ ಒಂದು ಪೀಠವನ್ನು ಇಟ್ಟು ಆ ಪೀಠದ ಮೇಲೆ ಒಂದು ಸ್ವಸ್ತಿಕ್ ರಂಗೋಲಿಯನ್ನ ಬಿಟ್ಟು ಅದರ ಮೇಲೆ ಒಂದು ವಿಳೆದೆಲೆ ಇಟ್ಟು ಅಕ್ಷತೆಯನ್ನ ಇಟ್ಟು ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನ ಇಟ್ಟು ಅದಕ್ಕೆ 3 ಥರದ ಎಣ್ಣೆಯನ್ನ ಹಾಕಬೇಕಾಗುತ್ತೆ. ಅಂದರೆ ಎಳ್ಳೆಣ್ಣೆ, ತುಪ್ಪ ಆಗಲಿ ಅಥವಾ ಕೊಬ್ಬರಿ ಎಣ್ಣೆ, ಈ ಥರ 3 ಎಣ್ಣೆಯನ್ನು ನಾವು ಅದರಲ್ಲಿ ಬೆರೆಸಿ 3 ಬತ್ತಿಗಳನ್ನು ಹಾಕಿ ಅದರ ಒಳಗಡೆ ಸ್ವಲ್ಪ ಈ ಆಲೋವೆರಾದ ಲೋಳೆ ಇರುತ್ತೆ ನೋಡಿ, ಆ ಲೋಳೆಯನ್ನು ನಾವು ಹಾಕಿ ದೀಪವನ್ನು ಬೆಳಗಿಸಿದ್ವಿ ಅಂದರೆ ಸ್ನೇಹಿತರೆ, ಮುಕ್ಕೋಟಿ ದೇವರ ಆಶೀರ್ವಾದ ಸಿಗುತ್ತೆ. ಮನೆಗೆ ಯಾರಾದರೂ ನಿಮಗೆ ಮಾಟ ಮಂತ್ರ ಮಾಡಿದರೆ, ಕೇಡುಗಳನ್ನು ಮಾಡಿದರೆ, ಮನೆಯಲ್ಲಿ ಅಚಾತುರ್ಯಗಳು ನಡೀತಾ ಇದೆ, ಆಕಸ್ಮಿಕವಾಗಿ ಸಾವು ನೋವುಗಳಾಗ್ತದೆ, ತುಂಬ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಬೀದಿಗೆ ಬರುವಂಥ ಪರಿಸ್ಥಿತಿಗೆ ಬಂದಿದ್ದೀರಾ, ಕೋರ್ಟು ಕಚೇರಿ ಅಂತ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ನಿಮ್ಗೆ ಯಾರೋ ನಿಮ್ಮ ಮೇಲೆ ಮಾಟ ಮಂತ್ರ ಪ್ರಯೋಗ ಮಾಡಿದರೆ ಅನ್ನೋ ಒಂದು ಸಂಶಯ ನಿಮಗಿತ್ತು ಅಂತಂದರೆ ಖಂಡಿತ ಈ ಒಂದು ದೀಪವನ್ನು ನೀವು ಪೂರ್ವಾಭಿಮುಖವಾಗಿ ಅಮಾವಾಸ್ಯೆಯ ದಿನ ನೀವು ಬೆಳಗಿಸ್ಬೇಕಾಗತ್ತೆ. ಸಾಯಂಕಾಲ ಬೆಳಗಿಸ್ಬೋದು, ಬೆಳಗ್ಗೆ ಕೂಡ ಬೆಳಗಿಸ್ಬೋದು. ಬೆಳಗ್ಗೆ ಒಂದು 10 ಗಂಟೆ ಒಳಗಡೆ ನೀವು ಬೆಳಗಿಸ್ಬೋದು ಸ್ನೇಹಿತರೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ, ತುಂಬಾನೇ ಮನೆಗೆ ಒಳ್ಳೇದಾಗುತ್ತೆ. ಮನೆಗೆ ಬಂದಿರೋ ಎಲ್ಲ ಕೆಟ್ಟ ದೃಷ್ಟಿಗಳು, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಕ್ಷಣದಲ್ಲಿ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ದೀಪಕ್ಕಿದೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಒಂದು ಆಲೋವೆರಾದಿಂದ ಮಾಡಿಕೊಳ್ಳುವಂಥ ಒಂದು ಪರಿಹಾರವನ್ನು ಕೂಡ ಇವಾಗ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಚಿಕ್ಕದಾದಂಥ ಒಂದು ಆಲೋವೆರಾವನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಬೇರಿರಬೇಕು, ಎಲ್ಲೂ ಕೂಡ ಮುರಿದೋಗಿರೋದು ಕಿತ್ತೋಗಿರೋದಾಗಿ ಇರಬಾರ್ದು, ಸರಿಯಾಗಿರಬೇಕು. ಆ ರೀತಿಯಾದಂಥ ಒಂದು ಆಲೋವೆರಾನ ತೆಗೆದುಕೊಂಡು ಅದರಲ್ಲಿರುವ ಮಣ್ಣು ಗಿಣ್ಣು ಏನಿರುತ್ತೋ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಶುಭ್ರವಾಗಿಸ್ಕೊಳ್ಳಿ ಸ್ನೇಹಿತರೆ. ಶುಭ್ರವಾಗಿಸ್ಕೊಂಡು ಈ ಒಂದು ಆಲೋವೆರಾ ಗಿಡಕ್ಕೆ ಅರಿಶಿಣದ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿಣ ಮತ್ತು ನೀರನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕಲಸ್ಕೊಂಡು ಒಂದು ಪೇಸ್ಟನ್ನಾಗಿ ಮಾಡಿಕೊಂಡು ಈ ಆಲೋವೆರಾಗೆ ಪೂರ್ತಿಯಾಗಿ ನೀವು ಹಚ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಹಚ್ಬಿಟ್ಟು ಸ್ನೇಹಿತರೆ, ಅನಂತರವಾಗಿ ಕುಂಕುಮದ ಬೊಟ್ಟುಗಳನ್ನು ಇಡಬೇಕಾಗುತ್ತೆ ಸ್ನೇಹಿತರೆ. ಕುಂಕುಮದ ಬೊಟ್ಟುಗಳನ್ನು ಈ ಆಲೋವೆರಾಕ್ಕೆ ಚೆನ್ನಾಗಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಒಂದು 5 ಬೊಟ್ಟು, 9 ಬೊಟ್ಟು, 11 ಬೊಟ್ಟು ಈ ರೀತಿ ಬೆಸ ಸಂಖ್ಯೆಯಲ್ಲಿ ಬೊಟ್ಟುಗಳನ್ನು ಇಡಿ ಸ್ನೇಹಿತರೆ. ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಸ್ನೇಹಿತರೆ ಇದನ್ನು ಒಂದು ಹಿತ್ತಾಳೆ ಪ್ಲೇಟು ಅಥವಾ ಸ್ಟೀಲ್ ಪ್ಲೇಟಲ್ಲಿ ಇಡಬೇಡಿ, ಹಿತ್ತಾಳೆ ಪ್ಲೇಟು ಅಥವಾ ಮಣ್ಣಿನ ಪ್ಲೇಟಲ್ಲಿ ನೀವು ಇಟ್ಕೊಳ್ಬೋದು. ಹಿತ್ತಾಳೆ ಪ್ಲೇಟ್ ಇತ್ತು ಅಂದರೆ ಅದರಲ್ಲೇ ಇಟ್ಕೊಳ್ಬೋದು. ಅನಂತರವಾಗಿ ಸ್ನೇಹಿತರೆ ಇದಕ್ಕೆ 1 ಸ್ಪೂನಷ್ಟು ಕಲ್ಲುಪ್ಪು. ಕಲ್ಲುಪ್ಪಿಗೆ ಮನೆಯಲ್ಲಿರುವ ಕೆಟ್ಟ ಶಕ್ತಿಯನ್ನು ಆಕರ್ಷಣೆ ಮಾಡಿಕೊಂಡು ಧನಾತ್ಮಕ ಶಕ್ತಿಯನ್ನು, ಋಣಾತ್ಮಕ ಶಕ್ತಿ ಆಕರ್ಷಿಸುತ್ತೆ, ಧನಾತ್ಮಕ ಶಕ್ತಿಯನ್ನು ಹೊರಸೂಸುತ್ತೆ. ಹಾಗಾಗಿ ಕಲ್ಲುಪ್ಪನ್ನು ಇದರಲ್ಲಿ ಪ್ರಧಾನವಾಗಿ ಬಳಸ್ತೀವಿ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಕಲ್ಲುಪ್ಪಿಗೆ ಅತ್ಯಂತ ಶ್ರೇಷ್ಠತೆ ಇದೆ. ಕಲ್ಲುಪ್ಪು ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು, ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ತಾಂತ್ರಿಕ ಶಕ್ತಿಯಲ್ಲಿ ಕಲ್ಲುಪ್ಪನ್ನು ಬಳಸ್ತಾರೆ. ಹಾಗಾಗಿ ಈ ಕಲ್ಲುಪ್ಪನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಎಲ್ಲ ದೋಷ, ದೃಷ್ಟಿದೋಷ, ಕಣ್ದೃಷ್ಟಿ ದೋಷ, ನರದೃಷ್ಟಿ ದೋಷ, ಮಾಟ ಮಂತ್ರ ನಿವಾರಿಸುವಂಥ ಶಕ್ತಿ ಇದೆ. 1 ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ನಂತರ ಸ್ನೇಹಿತರೆ ಒಂದು ಸ್ಪೂನಷ್ಟು ನೀವು ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ಸಾಸಿವೆಗೆ ತಂತ್ರಶಾಸ್ತ್ರದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಇದು ಕಪ್ಪು ಬಣ್ಣದಲ್ಲಿರುತ್ತೆ, ಚಿಕ್ಕದಾಗಿ ನೋಡೋದಕ್ಕೆ ಇರುತ್ತೆ, ಆದರೂ ಕೂಡ ಇದರ ಒಂದು ಪ್ರಭಾವ ಅನ್ನೋದು ಬಹಳಷ್ಟು ಇರುತ್ತೆ ಸ್ನೇಹಿತರೆ. ಈ ಒಂದು ಸಾಸಿವೆ ಅನ್ನೋದು ಎಲ್ಲ ದೋಷಗಳನ್ನು ನಿವಾರಣೆ ಮಾಡುತ್ತೆ, ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು, ನಮ್ಮ ತಾಯಿ ತಂದೆ, ಅಜ್ಜಿ ತಾತ ನಮಗೆ ದೃಷ್ಟಿ ದೋಷವನ್ನು ತೆಗೆಯೋದಕ್ಕೆ, ನಮ್ಗಾಗಿರುವಂಥ ಕೆಟ್ಟ ಕಣ್ಣುಗಳ ದೃಷ್ಟಿಯನ್ನು ನಿವಾರಣೆ ಮಾಡೋದಕ್ಕೆ ಸಾಸಿವೆ, ಉಪ್ಪು ಇದನ್ನೆಲ್ಲ ಬಳಸ್ಕೊಂಡೇ ಬಂದಿದ್ದಾರೆ ಸ್ನೇಹಿತರೆ. ಅಂಥ ಸರ್ವಶ್ರೇಷ್ಠವಾದಂಥದ್ದು ಈ ಸಾಸಿವೆ. ಈ ಸಾಸಿವೆಯನ್ನು ಕೂಡ ಒಂದು ಸ್ಪೂನಷ್ಟು ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಈ ಸಾಸಿವೆ ಮತ್ತು ಈ ಒಂದು ಆಲೋವೆರಾ ಹಾಗೆ ಈ ಒಂದು ಕಲ್ಲುಪ್ಪು, ಇಷ್ಟು ಪದಾರ್ಥ ಸಾಕಾಗುತ್ತೆ ಸ್ನೇಹಿತರೆ. ಈ ಮೂರನ್ನ ತೆಗೆದುಕೊಂಡು ಮನೆಯ ಮೂಲೆ ಮೂಲೆಗೂ ಕೂಡ ಈ ಸಂಚಾರ ಮಾಡಬೇಕು. ಎಲ್ಲ ಕಡೆ ಓಡಾಡಬೇಕು. ಪ್ರತಿ ರೂಮಿಗೂ ಕೂಡ ಈ ಪ್ಲೇಟನ್ನು ಇಟ್ಕೊಂಡು ಓಡಾಡಬೇಕಾಗುತ್ತೆ. ಹಾಲು, ರೂಮು, ಅಡುಗೆ ಮನೆ ಎಲ್ಲ ಕಡೆ ಓಡಾಡ್ಬಿಟ್ಟು ಇದನ್ನು ತಂದು ಒಂದು ಎತ್ತರವಾಗಿರುವಂಥ ಜಾಗ ಹಾಲಲ್ಲಿ ಇಟ್ಬಿಡಿ. ಎಲ್ಲಾದರೂ ಸ್ವಲ್ಪ ಎತ್ತರವಾಗಿರುವಂಥ ಒಂದು ಶೋ ಕೇಸ್ ಹತ್ರನೋ ಅಥವಾ ಒಂದು ಫ್ರಿಡ್ಜ್ ಮೇಲೋ ಎಲ್ಲೋ ಒಂದು ಕಡೆ ಇದನ್ನು ಇಟ್ಬಿಡಿ ಸ್ನೇಹಿತರೆ. ಇದನ್ನು 24 ಗಂಟೆಗಳ ಕಾಲ ಅಲ್ಲೇ ಬಿಡಬೇಕು ಸ್ನೇಹಿತರೆ. ಯಾರು ಅದನ್ನು ಟಚ್ ಮಾಡಬಾರ್ದು. ಮಕ್ಕಳು ಮರಿ ಇತ್ತು ಅಂದರೆ ಅವರು ಮುಟ್ಟದಂಗೆ ನೋಡ್ಕೊಳ್ಬೇಕಾಗತ್ತೆ. 24 ಗಂಟೆಗಳ ಕಾಲ ಅದನ್ನು ಅಲ್ಲೇ ಬಿಟ್ಟ ನಂತರ 24 ಗಂಟೆ ಆದ ನಂತರ ನೀವು ಇದನ್ನು ಹೊರಗೆ ಹಾಕಬೇಕಾಗುತ್ತೆ. ಅಂದರೆ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಾಗಲಿ ಅಥವಾ ಹತ್ರದಲ್ಲಿ ಯಾವುದಾದ್ರೂ ನದಿ ಇತ್ತು, ಕೆರೆ ಇತ್ತು, ಬಾವಿ ಇತ್ತು ಅಂದರೆ ಅದರಲ್ಲಿ ಹಾಕ್ಬಿಡಿ. ಇಲ್ಲ ಯಾರೂ ತುಳಿದಿಲ್ದಿರುವಂಥ ಜಾಗದಲ್ಲಿ ಸ್ವಲ್ಪ ದೂರ ತೆಗೆದುಕೊಂಡು ಹೋಗಿ ಹಾಕ್ಬಿಡಿ. ಈ 24 ಗಂಟೆ ನಿಮ್ಮ ಮನೆಯಲ್ಲಿ ಈ ಪ್ರಕಾರದಲ್ಲಿ ಆಲೋವೆರಾದ ಈ ಪರಿಹಾರ ಮಾಡಿದ್ರಿ ಅಂದರೆ ಸಂಪೂರ್ಣ ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳನ್ನು, ಅಗೋಚರ ಶಕ್ತಿಗಳನ್ನು, ಮಾಟ ಮಂತ್ರಗಳನ್ನು, ಕಣ್ಣು ದೃಷ್ಟಿಗಳನ್ನು ಅಥವಾ ದಾರಿದ್ರ್ಯ ದೇವತೆಯನ್ನು ಎಲ್ಲವನ್ನ ಆಕರ್ಷಿಸಿಕೊಂಡು ಮನೆಗೆ ಒಂದು ಪಾಸಿಟಿವಿಟಿಯನ್ನು ತಂದುಕೊಡುತ್ತೆ. 24 ಗಂಟೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡ್ತೀರಾ. ಆಕಸ್ಮಿಕ ಧನಲಾಭವಾಗುತ್ತೆ, ಅದೃಷ್ಟ ಬರುತ್ತೆ. ಈ ಆಲೋವೆರಾ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಜೀವನದಲ್ಲಿ ಮುಂದೆ ಕಷ್ಟಗಳು ಅನ್ನೋದು ಇರೋದಿಲ್ಲ. ಇದನ್ನು ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡ್ಕೊತ ಬನ್ನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನೀವು ನೋಡ್ತೀರಾ, ಆಶ್ಚರ್ಯ ಪಡ್ತೀರಾ. ಕೆಲವೊಮ್ಮೆ ಜೀವನದಲ್ಲಿ ನೀವು ಅಂದ್ಕೊತಾ ಇರ್ತೀರಾ, ಎಲ್ಲರೂ ಅಷ್ಟೊಂದು ಏಳಿಗೆಯಲ್ಲಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ, ಅವ್ರಿಗೆ ಕಡಿಮೆ ಸಮಯದಲ್ಲಿ ಅಷ್ಟೊಂದು ಹಣವನ್ನು ಸಂಪಾದನೆ ಮಾಡಿಕೊಂಡು ಅಷ್ಟೊಂದು ರಿಚ್ ಆಗಿದ್ದಾರೆ, ನಾವ್ಯಾಕೆ ಈ ಪರಿಸ್ಥಿತಿಲಿದ್ದೀವಿ, ನಮಗೆ ಯಾವತ್ತು ಈ ಕಷ್ಟಗಳೆಲ್ಲ ತಪ್ಪುತ್ತೆ ಅಂತ ಆಲೋಚಿಸ್ತಿರ್ತಾರಲ್ವ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳಿ. ನೀವು ದುಡಿದಂಥ ಹಣ ದುಪ್ಪಟ್ಟು ಆಗ್ತಾ ಹೋಗುತ್ತೆ. ಹಣ ನಾನಾ ಮೂಲಗಳಿಂದ ಆಕರ್ಷಿಸುತ್ತೆ. ನಾಲ್ಕು ದಿಕ್ಕುಗಳಿಂದ ಅಷ್ಟೈಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀವು ಆಶ್ಚರ್ಯ ಪಡುವಷ್ಟರ ರೀತಿ ನಿಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದವರಿಗೆಲ್ರಿಗೂ ಕೂಡ ಧನ್ಯವಾದ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.